World War Two ಮುಗ್ದ್ಮೇಲೆ ಬ್ರಿಟಿಷ್ ಆರ್ಮಿಲಿದ್ದ ಇಂಡಿಯನ್ ಸೋಲ್ಜರ್ಸ್ಗೆ ಅಶಾಂತಿ ಕಾಡ್ತಾ ಇರುತ್ತೆ. ಈ ಯುದ್ಧ ಸ್ವಾತಂತ್ರ್ಯಕ್ಕೋಸ್ಕರ ಮಾಡ್ತಾ ಇರೋದು, ಆ ಯುದ್ಧ ಶಾಂತಿಗೋಸ್ಕರ ಮಾಡ್ತಾ ಇರೋದು, ಅದೆಲ್ಲಾ ಶಿಪ್ಸ್ ಅಲ್ಲಿರೋ ಮೆಜಾರಿಟಿ ವರ್ಕರ್ಸ್, ಸೇಲರ್ಸ್ ಎಲ್ಲರೂ ಇಂಡಿಯನ್ಸ್ ಅಂತ. ಇವಾಗಿರೋ ತರ ದೇಶನ ಮೂರ್ ಭಾಗ ಮಾಡಿ ಫ್ರೀಡಮ್ನ ಉಡುಗೊರೆ ತರ ಕೊಟ್ಟಂಗೆ ಇರ್ತಾನೆ ಇರ್ಲಿಲ್ಲ. ಸ್ವಾತಂತ್ರ್ಯ ಹೋರಾಟ ಅಂದ್ರೆ ನಮ್ಗೆಲ್ಲ ಉಪ್ಪಿನ ಸತ್ಯಾಗ್ರಹ, ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಇವೇ ಎಲ್ಲ ನೆನಪಾಗುತ್ತೆ ತಾನೆ. ಆದ್ರೆ ಬ್ರಿಟಿಷ್ ಸಾಮ್ರಾಜ್ಯದ ಫೌಂಡೇಶನ್ನೇ ಅಲ್ಲಾಡ್ಸಿದ ಬ್ರಿಟಿಷ್ ಸರ್ಕಾರಕ್ಕೆ ಇನ್ಮೇಲೆ ಈ ದೇಶದಲ್ಲಿ ನಮ್ಮ ಆಟ ನಡೆಯಲ್ಲ ಅಂತ ಮನವರಿಕೆ ಮಾಡಿಕೊಟ್ಟಂತಹ ಒಂದು ಹೋರಾಟ ನಡೆದಿತ್ತು. ಅದೇ ಹೋರಾಟ ಮರೆತು ಹೋದ ಕ್ರಾಂತಿ, ಭಾರತದ ಕೊನೆಯ ಸ್ವಾತಂತ್ರ್ಯ ಸಂಗ್ರಾಮ ಸಾವಿರದ ಒಂಬೈನೂರ ನಲವತ್ತಾರನೆಯ Royal Indian Naval Revolt. World War Two ಮುಗ್ದ್ಮೇಲೆ ಬ್ರಿಟಿಷ್ ಆರ್ಮಿಲಿದ್ದ ಇಂಡಿಯನ್ ಸೋಲ್ಜರ್ಸ್ಗೆ ಅಶಾಂತಿ ಕಾಡ್ತಾ ಇರುತ್ತೆ. ಯಾಕೆ ಅಂದ್ರೆ ಇಂಡಿಯನ್ ಸೋಲ್ಜರ್ ಮತ್ತೆ ಬ್ರಿಟಿಷ್ ಸೋಲ್ಜರ್ ಇಬ್ರು ಸೇಮ್ ಪೊಸಿಷನ್ ಅಲ್ಲಿ ಇದ್ರು ಇಬ್ರದ್ದು ಸ್ಯಾಲರಿ ಡಿಫ್ರೆನ್ಸೇ ಹತ್ತತ್ ಪಟ್ಟಷ್ಟು ಇರ್ತಾ ಇರುತ್ತೆ. ಮತ್ತೆ ಇಂಡಿಯನ್ ಸೋಲ್ಜರ್ಸ್ಗೆ ಸರಿಯಾದ ಮೆಡಿಕಲ್ ಫೆಸಿಲಿಟೀಸ್ ಇರಲ್ಲ, ಕರೆಕ್ಟ್ ಆಗಿ ಊಟ ಕೊಡ್ತಾ ಇರಲ್ಲ. ಮತ್ತೆ ಇವರೆಲ್ಲ ಯುದ್ಧ ಮಾಡಕ್ ಹೋಗಿದ್ರಲ್ಲ ಇಂಡಿಯನ್ ಸೋಲ್ಜರ್ಸ್, ಅವಾಗ ಈ ಯುದ್ಧ ಸ್ವಾತಂತ್ರ್ಯಕ್ಕೋಸ್ಕರ ಮಾಡ್ತಾ ಇರೋದು, ಆ ಯುದ್ಧ ಶಾಂತಿಗೋಸ್ಕರ ಮಾಡ್ತಾ ಇರೋದು ಅಂತೆಲ್ಲ ತುಂಬಾ ಭಾಷಣಗಳನ್ನು ಕೇಳಿರ್ತಾರೆ. ಆಗ ಇಂಡಿಯನ್ ಸೋಲ್ಜರ್ಸ್ಗೆ ಅನ್ಸಕ್ ಸ್ಟಾರ್ಟ್ ಆಗುತ್ತೆ, ಇದೆಲ್ಲ ಸ್ವಾತಂತ್ರ್ಯಕ್ಕೋಸ್ಕರನೇ ಯುದ್ಧ ಮಾಡ್ತಾ ಇದ್ರೆ ಇವ್ರು ಯಾಕೆ ಇನ್ನ ನಮ್ ದೇಶ ಆಳ್ತಾ ಇದ್ದಾರೆ ಅಂತ ಒಂದು ಅಶಾಂತಿಯ ಕಿಡಿ ಹತ್ಕೊಂಡಿರುತ್ತೆ. ಅದ್ರ ಜೊತೆ ವಿಪರೀತ ರೇಸಿಸಮ್. ಮತ್ತೆ ಅದೇ ಟೈಮಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರ ಇಂಡಿಯನ್ ನ್ಯಾಷನಲ್ ಆರ್ಮಿ ಅಂದ್ರೆ I N ಎ ಎಷ್ಟೊಂದು ಸೋಲ್ಜರ್ಸ್ಗೆ ಕ್ಯಾಪ್ಚರ್ ಮಾಡಿ ರೆಡ್ ಫೋರ್ಟ್ ಅಲ್ಲಿ ಪಬ್ಲಿಕ್ ಟ್ರಯಲ್ ಮಾಡಿರ್ತಾರೆ. ಈ ಪಬ್ಲಿಕ್ ಟ್ರಯಲ್ಗಳು ಕೂಡ ಬ್ರಿಟಿಷ್ ಆರ್ಮಿ, ಬ್ರಿಟಿಷ್ ನೇವಿ ಮತ್ತೆ ಏರ್ ಫೋರ್ಸ್ ನಲ್ಲಿರೋ ಇಂಡಿಯನ್ ಸೈನಿಕರಿಗೆ ಪ್ರೋತ್ಸಾಹದ ಕಿಡಿ ಕೊಟ್ಟಿರುತ್ತೆ. ಫೆಬ್ರವರಿ ಹದಿನೆಂಟು ಸಾವಿರದ ಒಂಬೈನೂರ ನಲವತ್ತಾರು ಬಾಂಬೆಲಿ H M I S Talwar ಅಂತ ಒಂದು ಶೋರ್ ಎಸ್ಟಾಬ್ಲಿಷ್ಮೆಂಟ್ ಇರುತ್ತೆ. ಅಲ್ಲಿ ಊಟದ ವ್ಯವಸ್ಥೆಗಾಗಿ ಸಾವಿರದ ನೂರ ಭಾರತೀಯ ಸೇಲರ್ಸ್ ಮನಸ್ಸಿನಲ್ಲಿ ಇದ್ದ ಕೆಂಡ ಅವತ್ತು ಬೆಂಕಿಯಾಗಿರುತ್ತೆ. ಅದೇ ಟೈಮಲ್ಲಿ leading signal man M S Khan ಮತ್ತೆ ಪೆಟ್ಟಿ ಆಫೀಸರ್ ಮದನ್ ಸಿಂಗ್ ಅವರಿಬ್ರು ಸೇರ್ಕೊಂಡು ನೇವಲ್ ಸ್ಟ್ರೈಕಿಂಗ್ ಕಮಿಟಿ ಅಂತ ಒಂದು ಕಮಿಟಿ ಸ್ಟಾರ್ಟ್ ಮಾಡಿರ್ತಾರೆ. ಆ ಕಮಿಟಿ ರಿಕ್ರೂಟ್ಮೆಂಟ್ ಕೂಡ H M I S Talwar canteen ಅಲ್ಲಿ ನಡೀತಾ ಇರುತ್ತೆ. ಈ ಶಾಂತಿಯ ಕಿಡಿ ಬೆಂಕಿ ಆಗಕ್ಕೆ ಜಾಸ್ತಿ ದಿನನೇ ಬೇಕಾಗಲ್ಲ. ಕೆಲವೇ ದಿನದಲ್ಲಿ ಈ ಬೆಂಕಿ ಇಡೀ ಭಾರತದ ಎಲ್ಲಾ ಪೋರ್ಟ್ ಸಿಟಿಗೂ ಸ್ಪ್ರೆಡ್ ಆಗ್ಬಿಡುತ್ತೆ. ಮದ್ರಾಸ್, ಕೊಚ್ಚಿ, ಕರಾಚಿ, ಕೋಲ್ಕತ್ತಾ, ವೈಜಾಗ್ ಎಲ್ಲಾ ಕಡೆನೂ ಈ ದಂಗೆ ಸ್ಟಾರ್ಟ್ ಆಗ್ಬಿಟ್ಟಿರುತ್ತೆ. ಈ ದಂಗೆಯಿಂದ ಬ್ರಿಟಿಷ್ ಭಯ ಆಗಕ್ ಸ್ಟಾರ್ಟ್ ಆಗಿರುತ್ತೆ. ಅವಾಗ ಬ್ರಿಟಿಷ್ ಅವರು ಎಚ್ ಎಂ I S ತಲ್ವಾರಲ್ಲಿ ನಡೀತಿರೋ ದಂಗೆನ್ ಸಪ್ರೆಸ್ ಮಾಡ್ಬೇಕು ಅಂತ ಎಲ್ಲಾ ಒಂದಿಷ್ಟು ಶಿಪ್ ನ ಈ ತಲ್ವಾರ್ ಕಡೆ ಅಟ್ಯಾಕಿಂಗ್ ಪೊಸಿಷನ್ ಅಲ್ಲಿ ಇಟ್ಟು ಕಳಿಸ್ತಾರೆ. ಆದ್ರೆ ಅವ್ರಿಗೇನ್ ಗೊತ್ತಿತ್ತು, ಅದೆಲ್ಲಾ ಶಿಪ್ಸ್ ಅಲ್ಲಿರೋ ಮೆಜಾರಿಟಿ ವರ್ಕರ್ಸ್, ಸೇಲರ್ಸ್ ಎಲ್ಲರೂ ಇಂಡಿಯನ್ಸ್ ಅಂತ. ಎಪ್ಪತ್ತೆಂಟು ಶಿಪ್ಸ್, ಇಪ್ಪತ್ತೆರಡು ಶೋರ್ ಎಸ್ಟಾಬ್ಲಿಷ್ಮೆಂಟ್ಗಳು ಈ ಹೋರಾಟದ ಪರ ನಿಂತಿರ್ತಾರೆ. ಆ ಎಲ್ಲಾ ಶಿಪ್ಸ್ ಅಲ್ಲಿ ಬ್ರಿಟಿಷ್ ಫ್ಲಾಗ್ ನ ಇಳಿಸಿ Indian National Congress, Muslim League, Communist Party of India ಆಗಿನ ಭಾರತದ ಮೂರು ಮೇನ್ ಪೊಲಿಟಿಕಲ್ ಪಾರ್ಟೀಸ್ ಫ್ಲಾಗ್ ನ ಹಾರಿಸ್ತಾರೆ. ಬರೀ ನಾವಿಕರು, ಸೇಲರ್ಸ್ ಅಷ್ಟೇ ಅಲ್ಲ, ಬಾಂಬೆ ಸಿಟಿಯ ಸಾಮಾನ್ಯ ಜನರು ಕೂಡ ಈ ಹೋರಾಟದ ಪರ ನಿಲ್ತಾರೆ. ಆ ಜನರನ್ನ ಸಪ್ರೆಸ್ ಮಾಡಬೇಕು ಅಂತ ಬ್ರಿಟಿಷ್ ಸರ್ಕಾರದವರು ಇನ್ನೂರಕ್ಕೂ ಜಾಸ್ತಿ ಸಾಮಾನ್ಯ ಜನರನ್ನ ಸಾಯಿಸ್ತಾರೆ. ಸಾವಿರಕ್ಕೂ ಜಾಸ್ತಿ ಜನ ಇಂಜರ್ಡ್ ಆಗ್ತಾರೆ. ಇಷ್ಟ ಆದ್ರೂ ಆ ನಾವಿಕರ ಹೋರಾಟ ನಿಲ್ಲಲ್ಲ. ವರ್ಷಾನುಗಟ್ಟಲೆಯಿಂದ ಇದ್ದ ಆ ಕಿಡಿನ ಆರ್ಸಕ್ಕೆ ಬ್ರಿಟಿಷ್ ಅವ್ರಿಗೆ ಅಷ್ಟು ಸುಲಭ ಆಗಿರ್ಲಿಲ್ಲ. ಭಾರತದ ನಾವಿಕರು ಆ ಎಲ್ಲಾ ಶಿಪ್ಸ್ ಅಲ್ಲಿದ್ದ ಬ್ರಿಟಿಷ್ ಆಫೀಸರ್ಸ್ ನ ಸಾಯಿಸಿ, ತಲೆ ಕಡ್ದು, ಲಾರಿಲಿ ನೇತಾಕಿ ಇಡೀ ಬಾಂಬೆ ಸಿಟಿಲಿ ಮೆರವಣಿಗೆ ನಡೆಸಿರ್ತಾರೆ. ಈ ಘಟನೆ ಆದ್ಮೇಲೆ ಬ್ರಿಟಿಷ್ ಸರ್ಕಾರಕ್ಕೆ ಸಿಕ್ಕಾಪಟ್ಟೆ ಭಯ ಸ್ಟಾರ್ಟ್ ಆಗ್ಬಿಟ್ಟಿರುತ್ತೆ, ಇದು ಇನ್ನ ಎಲ್ಲೆಲ್ಲಿ ಹೋಗುತ್ತೋ, ಏನೇನ್ ಆಗ್ಬಿಡುತ್ತೋ ಅಂತ. ಆ ಟೈಮಲ್ಲಿ ಸರ್ಕಾರ ಇಂಡಿಯನ್ ಪೊಲಿಟಿಕಲ್ ಲೀಡರ್ಸ್ ಅವ್ರ ಮೊರೆ ಹೋಗ್ತಾರೆ. ಗಾಂಧೀಜಿಯವರು ಕೂಡ ಈ ಘಟನೆನ ಬಹಿರಂಗವಾಗಿ ಕಂಡೆಮ್ ಮಾಡ್ತಾರೆ. ಇದು ನನ್ನ ಅಹಿಂಸಾ ಸಿದ್ಧಾಂತಕ್ಕೆ ವಿರುದ್ಧವಾಗಿರೋದು ಅಂತ ಒಂದು ಸ್ಟೇಟ್ಮೆಂಟ್ ನ ಕೂಡ ಕೊಡ್ತಾರೆ. Indian National Congress, Muslim League ಅವ್ರು ಎಲ್ಲರೂ ಈ ಘಟನೆನ ಕಂಡೆಮ್ ಮಾಡ್ತಾರೆ. ಆದ್ರೆ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ ಮಾತ್ರ ಈ ಹೋರಾಟಕ್ಕೆ ಸಪೋರ್ಟ್ ಮಾಡ್ತಾರೆ. ಫುಡ್ ಮತ್ತೆ ವಾಟರ್ ಸಪ್ಲೈಸ್ ನ ಕಟ್ ಮಾಡಿದಾಗ ಆ ಶಿಪ್ಸ್ಗೆ ಮತ್ತೆ ಶೋರ್ ಎಸ್ಟಾಬ್ಲಿಷ್ಮೆಂಟ್ಗೆ ಕಮ್ಯುನಿಸ್ಟ್ ಪಾರ್ಟಿ ವರ್ಕರ್ಸ್ ಸೇಲರ್ಸ್ಗೋಸ್ಕರ ಬ್ರೆಡ್, ಬಟರ್, ಫ್ರೂಟ್ಸ್ ಎಲ್ಲಾದ್ನೂ ತಗೊಂಬಂದಿರ್ತಾರೆ. ಬ್ರಿಟಿಷ್ ಅವರು ಈ ಹೋರಾಟನ ಹೆಂಗಾದ್ರೂ ಮಾಡಿ ನಿಲ್ಸಿ, ಏನಾದ್ರೂ ಮಾಡಿ ಸಪ್ರೆಸ್ ಮಾಡಿ ಅಂತ ಪೊಲಿಟಿಕಲ್ ಲೀಡರ್ಸ್ಗೆ ಕೇಳ್ಕೊಂಡಾಗ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ನೆಗೋಷಿಯೇಟ್ ಮಾಡಕ್ ಹೋಗಿರ್ತಾರೆ ನಾವಿಕರ ಜೊತೆ. ಮತ್ತೆ ಅವರಿಗೆ ಸರ್ಕಾರದವ್ರು ಏನ್ ಹೇಳಿರ್ತಾರೆ ಅಂದ್ರೆ, ನೀವೇನಾದ್ರೂ ಮಾಡಿ ಇದನ್ನ ಸಪ್ರೆಸ್ ಮಾಡಿದ್ರೆ ಅವ್ರಿಗೆ ಯಾವುದೇ ತರದ ಶಿಕ್ಷೆ ಕೊಡಲ್ಲ, ಯಾವುದೇ ತರದ ಪನಿಷ್ಮೆಂಟೇ ಇರಲ್ಲ ಅಂತಾನೂ ಹೇಳಿರ್ತಾರೆ. ಪಟೇಲ್ರು ನಾವಿಕರ ಹತ್ರ ಹೋಗಿ ಅದನ್ನೇ ಹೇಳ್ತಾರೆ, ನೀವು ದಯವಿಟ್ಟು ಸರೆಂಡರ್ ಆಗಿ, ನಿಮ್ಗೆ ಯಾವುದೇ ತರದ ಶಿಕ್ಷೆ ಇರಲ್ಲ, ನಿಮ್ಮನ್ನ ಹಂಗೆ ಬಿಡ್ತಾರೆ, ಇದು ಒಳ್ಳೇದಲ್ಲ ಅಂತ ಹೇಳಿದಾಗ ನಾವಿಕರು ನಮ್ಮ ದೇಶದೊಬ್ಬ ಲೀಡರ್ ಇದನ್ನ ಹೇಳ್ತಾ ಇದ್ದಾನೆ, ನಾವು ಸರೆಂಡರ್ ಆಗೋಣ ಅಂತ ಸರೆಂಡರ್ ಆಗ್ತಾರೆ. ಆದ್ರೆ ವಿಪರ್ಯಾಸ ಅಂದ್ರೆ ಎಲ್ಲರೂ ಸರೆಂಡರ್ ಆದ್ಮೇಲೆ ತಕ್ಷಣ ಎಲ್ಲಾರನ್ನೂ ಅರೆಸ್ಟ್ ಮಾಡ್ತಾರೆ, ಎಲ್ಲಾರನ್ನೂ ಕೆಲಸದಿಂದ ತೆಗ್ದಾಕ್ತಾರೆ, ಮತ್ತೆ ಎಲ್ಲರ ಮೇಲೂ ಕೋರ್ಟ್ ಮಾರ್ಷಲ್ ಆಗುತ್ತೆ. ನೀವೇ ಯೋಚನೆ ಮಾಡಿ, ಎಲ್ಲಾ ಪೊಲಿಟಿಕಲ್ ಲೀಡರ್ಸ್ ಈ ಹೋರಾಟಕ್ಕೆ ಸಪೋರ್ಟ್ ಮಾಡಿದಿದ್ರೆ ಏನಾಗ್ತಿದ್ದಿರ್ಬೋದು ಅಂತ. ಬ್ರಿಟಿಷ್ ಸೇನೆಲಿ ಇದ್ದಿದ್ದು ಎಲ್ಲರೂ ಇಂಡಿಯನ್ ಸೋಲ್ಜರ್ಸ್, ಅವ್ರು ಎಲ್ಲರೂ ಸರ್ಕಾರದ ವಿರುದ್ಧನೇ ತಿರುಗ್ ಬಿದ್ದಿದ್ರೆ ಇವಾಗಿರೋ ತರ ದೇಶನ ಮೂರ್ ಭಾಗ ಮಾಡಿ ಫ್ರೀಡಮ್ ನ ಉಡುಗೊರೆ ತರ ಕೊಟ್ಟಂಗೆ ಇರ್ತಾನೆ ಇರ್ಲಿಲ್ಲ. ನಮ್ಮ ಜನ್ಮಸಿದ್ಧ ಹಕ್ಕಾದ ಸ್ವಾತಂತ್ರ್ಯನ ನಾವೇ ಕಿತ್ತು ತಗೊಂಡಂಗೆ ಇರ್ತಾ ಇತ್ತು. ಇಷ್ಟೆಲ್ಲ ಕೇಳಿದ್ಮೇಲೆ ನಿಮ್ಗೆ ಏನ್ ಅನ್ಸುತ್ತೆ? ಆ ಎಲ್ಲಾ ಪೊಲಿಟಿಕಲ್ ಲೀಡರ್ಸ್ ನಿಜವಾಗ್ಲೂ ಸ್ವಾತಂತ್ರ್ಯ ಹೋರಾಟಗಾರರ ಅಥವಾ ಕುರ್ಚಿ ಆಸೆಗಾಗಿ ಇದ್ದ ರಾಜಕಾರಣಿಗಳ? ಇದು ನಮ್ಮ ಹೊಸ ಪ್ರಯತ್ನ. ನಾನು ಇದೇ ಥರ ಹಿಸ್ಟ್ರಿ ಬಗ್ಗೆ ವಿಡಿಯೋಸ್ ಮಾಡ್ಲಾ ಅಥವಾ ಕರೆಂಟ್ ಅಫೇರ್ಸ್ ಬಗ್ಗೆ ವಿಡಿಯೋಸ್ ಮಾಡ್ಲಾ ಅಥವಾ ಯಾವುದೇ ಥರದ ಫೀಡ್ಬ್ಯಾಕ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸ್ಬಿಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಹೆಸರು Ananthram Ganjal, ಸೈನಿಂಗ್ ಆಫ್.